ಹಾಯ್ ಸ್ನೇಹಿತರೆ, ನಾವು ಸ್ಕೂಲ್ ಹೋಗ್ತಾ ಇದ್ರೆ ಈ ದೇವರ ಸಾಂಗ್ಗಳೆಲ್ಲ ಹಾಡು ಹಾಡ್ತಿದ್ರಲ್ವ, ಹಾ ಸಾಂಗ್ಗಳು ಹಾಕ್ತಾಯಿದ್ರು ಸ್ಕೂಲಿಂದ. ಹಾಗಾಗ್ಬಿಟ್ಟು ನನಗೆ ಹಳೆ ನೆನಪು ಬಂತು ಸ್ನೇಹಿತರೆ. ಹಾಗಾಗ್ಬಿಟ್ಟು ನಾನು ಈ ಸಹ ಹಾಡನ್ನು ಸೆಲೆಕ್ಟ್ ಮಾಡಿದ್ದೀನಿ. Arpita creation channel support ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ. ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವನು ನೆನೆದೋರು ಮನದಾಗೆ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ. ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವನು ನೆನೆದೋರ ಮನದಾಗೆ. ಮೊಗ್ಗಲ್ಲಿ ಕುಳಿತವನೇ ಹೂವಲ್ಲಿ ನಗುತ್ತಾನೆ, ಮಾಲಾಗೆ ಹಾಯಾಗಿ ಮಲಗಾವನೆ. ಮೊಗ್ಗಲ್ಲಿ ಕುಳಿತವನೇ ಹೂವಲ್ಲಿ ನಗುತ್ತವನೇ, ಮಾಲ್ಯಾಗೆ ಹಾಯಾಗಿ ಮಲಗಾವನೆ. ಮಾಲ್ಯಾಗೆ ಹಾಯಾಗಿ ಮಲಗಾವನೆ ಮಾದೇವ, ಮನಸ್ಸಿಟ್ಟು ಕೂಗಲು ಬರುತ್ತಾನೆ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ. ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವರು ನೆನೆದೋರು ಮನದಾಗೆ. ಗಿಳಿಯಲ್ಲಿ ಹಸಿರಾಗಿ ನವಿಲಲ್ಲಿ ಕಣ್ಣಾಗಿ ಕೋಗಿಲೆ ದನಿಯ ಇಂಪಾಗಿ. ಗಿಳಿಯಲ್ಲಿ ಹಸಿರಾಗಿ ನವಿಲಲ್ಲಿ ಕಣ್ಣಾಗಿ ಕೋಗಿಲೆ ದನಿಯ ಇಂಪಾಗಿ. ಕೋಗಿಲೆ ದನಿಯ ಇಂಪಾಗಿ ಕೇಳೋರ ಮನಸ್ಸಿಗೆ ತಂದವನೇ ಆನಂದ. ಜಗದೀಶ ಸರ್ವೇಶ ಮಲ್ಲೇಶ ಗೌರಿಯ ನೂರಾರು ಹೆಸರು ಶಿವನಿಗೆ. ಜಗದೀಶ ಸರ್ವೇಶ ಮಲ್ಲೇಶ ಗೌರಿಯ ನೂರಾರು ಹೆಸರು ಶಿವನಿಗೆ.
ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವನು ನೆನೆದೋರು ಮನದಾಗಿ. ಕಲ್ಲಲ್ಲಿ ಮುಳ್ಳಲ್ಲಿ ಗಾಳೀಲಿ ನೀರಲ್ಲಿ ಎಲ್ಲೆಲ್ಲೋ ನಮ್ಮ ಶಿವನಂಟು, ಎಲ್ಲೆಲ್ಲೋ ನಮ್ಮ ಶಿವನಂಟು, ಎಲ್ಲೋ ನಮ್ಮ ಶಿವನಂಟು ಜಗದಲ್ಲಿ ಶರಣನಿಗೆ ಕಾಣೋ ಕಣ್ಣುಂಟು. ಕಣ್ಣಲ್ಲಿ ಮುಳ್ಳಲ್ಲಿ ಗಾಳೀಲಿ ನೀರಲ್ಲಿ ಎಲ್ಲೆಲ್ಲೂ ನಮ್ಮ ಶಿವನುಂಟು, ಎಲ್ಲೆಲ್ಲೂ ನಮ್ಮ ಶಿವನುಂಟು ಜಗದಲ್ಲಿ ಶರಣಿಗೆ ಕಾಣೋ ಕಣ್ಣುಂಟು. ಜಗದೀಶ ಸರ್ವೇಶ ಮಲ್ಲೇಶ ಗೌರಿಯ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ಶಿವನಿಗೆ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ನಂಜುಂಡೇಶ್ವರನಿಗೆ, ಇರುವನು ನೆನೆದೋರು ಮನದಾಗೆ, ಇರದೋರು ನೆನೆದವರ ಮನದಾಗೆ. ಜಗದೀಶ್ವರ ಸರ್ವೇಶ್ವರ ಮಲ್ಲೇಶ್ವರ ಗೌರೀಶ ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ಶಿವನಿಗೆ, ನೂರಾರು ಹೆಸರು ಶಿವನಿಗೆ. ನೋಡಿ ಸ್ನೇಹಿತರೆ, ಜಗದೀಶ್ವರ, ನಾವು ಚಿಕ್ಕವರಿದ್ದಾಗ ಈ ಹಾಡನ್ನು ಕೇಳ್ತಿದ್ದೀವಿ. ಜಗದೀಶ ಸರ್ವೇಶ ಮಲ್ಲೇಶ ಗೌರೀಶ ನೂರಾರು ಹೆಸರು ಶಿವನಿಗೆ ಅಂತ ಈ ಹಾಡನ್ನು ನಾವು ಚಿಕ್ಕವರಿದ್ದಾಗ ಕೇಳ್ತಿದ್ದೀವಿ. ಹಾಗಾಗಿಬಿಟ್ಟು ನನ್ನ ಧ್ವನಿಯಲ್ಲಿ ಕೇಳಿ. ಹಾಗೆ ಯಾರಾದರೂ ನೀವು ಫ್ರೆಂಡ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋಗಳು ಸ್ಕಿಪ್ ಮಾಡಬೇಡಿ, ಸಪೋರ್ಟ್ ಮಾಡಿ, ಎಂಟತನ ವಾಚ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಹಾಗೆ ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋಸ್ ಇದೆ ನನ್ನ ಚಾನಲಲ್ಲಿ, ಸಾಂಗ್ಸ್ ವಿಡಿಯೋಸ್ ಎಲ್ಲ ಐತೆ ಸ್ನೇಹಿತರೆ, ಹೋಗಿ ಒಂದು ಸತಿ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಇದೇ ಥರ ಒಳ್ಳೆ ವಿಡಿಯೋನ ತಗೊಬರ್ತೀನಿ ಸ್ನೇಹಿತರೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.